ನಾನು ಬಂದಿದ್ದೆ ಕಾಮಿಡಿ ಸೀರಿಯಲಿಂದ First episode.
ಹ್ಮ್. Correct.
So ನನಗೆ ಹೊಸ್ತು. ಅವಾಗ ಅಮೃತ ವರ್ಷಿಣಿ ಪೀಕಲ್ಲಿತ್ತು.
ಹ್ಮ್.
ಆ ಟೈಮಲ್ಲೇ ಮಜಾ ಟಾಕೀಸ್ ಮಾಡಿದ್ದು.
ಹ್ಮ್.
ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂದರೆ, ಬಾಡಿಗೆ ಮನೆಯವಳ ಥರ ಬರ್ತೀನಿ ನಾನು ಸೃಜನ್ಗೆ ಪಕ್ಕದ ಮನೆಯವಳ ಥರ.
ಹೌದು. <laughs> ಹ್ಮ್. ಹೌದು. ಎಸ್.
ಆ ಟೈಮಲ್ಲಿ ನನ್ಗೆ ಒಂದೊಂದು ಎಪಿಸೋಡ್ ಬಂದಿದ್ದು, touch wood for God grace ಗೊತ್ತಿಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಎಪಿಸೋಡ್ ಮಾಡಿದೆ ನಾನು.
ಹ್ಮ್.
ಆ ಇಪ್ಪತ್ತೈದು ಎಪಿಸೋಡನ್ನು ಸೂಪರ್ ಡೂಪರ್ ಎಪಿಸೋಡ್ಸು.
ಹೌದು.
ಅರ್ಜುನ್ ಸರ್ಜಾ ಅವ್ರದ್ದು, ಮಾಲಾಶ್ರೀ ಅವ್ರದ್ದು, ಶಿವಣ್ಣ ಅವ್ರದ್ದು, ಆಮೇಲೆ ಉಪೇಂದ್ರ ಅವ್ರದ್ದು, ಎಲ್ರದ್ದು ಅಲ್ಟಿಮೇಟು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನನಗೆ ಬಂದಿದ್ದು ಆ ಒಂದು ಏನು ಸ್ಕಿಟ್ ಕೊಡ್ತಿದ್ರಲ್ಲ, ಆ ಸ್ಕಿಟ್ಗಳು ಅಷ್ಟೇ ನಾವು ಎಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡಿದ್ವಿ ಅಂದರೆ, ಜಾಸ್ತಿ ಕಾಂಬಿನೇಷನ್ ನಂದು ಶ್ವೇತಾ ಚಂಗಪ್ಪ ಅವ್ರದ್ದು, ನಾವಿಬ್ಬರನ್ನೇ ಜಾಸ್ತಿ ಕಾಂಬಿನೇಷನು.
ಹ್ಮ್. ಹೌದು.
ಬಿಟ್ಟರೆ ಇವರು ಯಾರು ನಮ್ಮ ಹೊಟ್ಟೆ, ನಾನು ಹೊಟ್ಟೆ ಅಂತೀನಿ ಅವ್ರಿಗೆ, ಮಂಡ್ಯ ರಮೇಶು, <laughs> ಮಂಡ್ಯ ರಮೇಶ್ ಅವ್ರ ಕಾಂಬಿನೇಷನು ಅದ್ಭುತವಾಗಿತ್ತು ಅದನ್ನು ಜರ್ನಿ.
ಹೊಟ್ಟೆ. ಓಕೆ. ಹಾ. ಹ್ಮ್. ಹ್ಮ್.
ಆಮೇಲೆ ಎಂಥ ಟೀಮ್ ಅದು. ಅವ್ರು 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 ಇರೋ ಕಡೆ ಎಲ್ಲ ಬರೀ ನಗುನೇ.
ಹೌದು.
ಆ ಟೀಮ್ ನಾವು ಬರೀ ಪ್ರಾಕ್ಟೀಸ್ ಸೆಷನಲ್ಲೇ ಎಷ್ಟು ಮಜಾ ಮಾಡ್ತಿದ್ವಿ ಗೊತ್ತಾ? ಆ ಹೆಸ್ರಿಗೆ ತಕ್ಕನಂಗೆ ಮಜಾ ಮಾಡ್ತಿದ್ವಿ ನಾವು, ಮಜಾ ಟಾಕೀಸ್ ಅಂತಾನೆ.
ಮಜಾ. ಆ. ಹ್ಮ್.
ತುಂಬ ಎಂಜಾಯ್ ಮಾಡಿ ನನ್ನ ನಿಜವಾಗ್ಲೂ ನನಗೆ ಆ ಡಪ್ ಆ ಒಂದು ಇದಿತ್ತಲ್ಲ, ಸ್ಟಕ್ ಆಗಿತ್ತಲ್ಲ ಅಮೃತ ವರ್ಷಿಣಿಲಿ ಅಮೃತ ಪಾತ್ರದಿಂದ, ಅದರಿಂದ ಹೊರಗಡೆ ಬರೋಕ್ಕೆ ಹೆಲ್ಪ್ ಮಾಡಿದ್ದೆ ಮಜಾ ಟಾಕೀಸ್ ಆ್ಯಕ್ಚುಲಿ.
ಹ್ಮ್. ವಾವ್! ಹ್ಮ್.